Welcome back. ಇನ್ನುಳಿದ ಪ್ರಮುಖ ಸುದ್ದಿಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಆರ್ಥಿಕ ಪ್ರಗತಿಯಲ್ಲಿ ನಾಗಾಲೋಟ ಮುಂದುವರಿಸಿರುವ ಭಾರತ 2022-23ನೇ ಸಾಲಿನಲ್ಲಿ 7.2%ರಷ್ಟು ಜಿಡಿಪಿ ಪ್ರಗತಿ ದಾಖಲಿಸಿದೆ. ಇದು ಹಿಂದಿನ ನಿರೀಕ್ಷೆಗಿಂತ ಅಧಿಕ ಮತ್ತು ವಿಶ್ವದ ಎಲ್ಲಾ ಬೆಳವಣಿಗೆ ಹೊಂದುತ್ತಾ ಇರುವ ಮತ್ತು ಅಭಿವೃದ್ಧಿ ಹೊಂದಿದ ದೇಶಗಳ ಆರ್ಥಿಕ ಪ್ರಗತಿಗಿಂತ ಹೆಚ್ಚು ಅನ್ನೋದು ಗಮನಾರ್ಹ. ಈ ಗಮನಾರ್ಹ ಪ್ರಗತಿಯ ಮೂಲಕ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳವಣಿಗೆ ಕಾಣ್ತಾ ಇರುವ ಆರ್ಥಿಕತೆ ಅನ್ನುವ ಹಿರಿಮೆಯನ್ನ ಮತ್ತೊಮ್ಮೆ ಭಾರತ ತನ್ನದಾಗಿಸಿಕೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಕಳೆದ ಒಂದು ದಶಕದಲ್ಲಿ ಭಾರತ ರೂಪಾಂತರಗೊಂಡಿದೆ. ವಿಶ್ವದಲ್ಲಿ ಉತ್ತಮ ಸ್ಥಾನ ಗಳಿಸಿದೆ ಮತ್ತು ಜಾಗತಿಕ ಬೆಳವಣಿಗೆಯಲ್ಲಿ ಭಾರತ ಇಂದು ಮುಂಚೂಣಿ ಸ್ಥಾನ ಗಳಿಸಿದೆ ಅಂತ ವಿಶ್ವದ ಪ್ರಖ್ಯಾತ ಬಂಡವಾಳ ಹೂಡಿಕೆ ಸಂಸ್ಥೆಯಾದ ಮಾರ್ಗನ್ ಸ್ಟ್ಯಾನ್ಲಿ ಬಣ್ಣಿಸಿದೆ. ನರೇಂದ್ರ ಮೋದಿ ಸರ್ಕಾರ 9 ವರ್ಷ ಪೂರೈಸಿ 10ನೇ ವರ್ಷಕ್ಕೆ ಕಾಲಿಡ್ತಾ ಇರುವ ಹೊತ್ತಿನಲ್ಲಿ ಈ ಕುರಿತ ವರದಿ ಪ್ರಕಟಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ರಾಜಸ್ಥಾನ ಪ್ರವಾಸದಲ್ಲಿದ್ದು ಪುಷ್ಕರ್ನಲ್ಲಿರುವ ಬ್ರಹ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ ಮಾಡಿದ್ದಾರೆ. ಅಜ್ಮೀರ್ ಜಿಲ್ಲೆಯ ಪುಷ್ಕರ್ನಲ್ಲಿರುವ ಪ್ರಖ್ಯಾತ ಬ್ರಹ್ಮ ದೇಗುಲದಲ್ಲಿ ಪೂಜೆಯ ಬಳಿಕ ಮಹಾ ಜನಸಂಪರ್ಕ ರ್ಯಾಲಿಯನ್ನ ಉದ್ಘಾಟಿಸಿದ್ರು. ಕೇಂದ್ರ ಸರ್ಕಾರ 9 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಇಂದಿನಿಂದ ಆರಂಭ ಆಗ್ತಾ ಇರುವ ಜನಸಂಪರ್ಕ ರ್ಯಾಲಿ ದೇಶಾದ್ಯಂತ ಜೂನ್ 30ರ ತನಕ ನಡೆಯಲಿದೆ. WFI ಮುಖ್ಯಸ್ಥ ಬ್ರಿಜ್ ಭೂಷಣ್ ವಿರುದ್ಧ ದೇಶವ್ಯಾಪಿ ಆಂದೋಲನ ಎದ್ದಿದೆ. ಈ ವೇಳೆ ತಮ್ಮ ವಿರುದ್ಧದ ಆರೋಪಗಳನ್ನು ಭೂಷಣ್ ತಳ್ಳಿ ಹಾಕಿದ್ದಾರೆ. ಕುಸ್ತಿಪಟುಗಳು ಮಾಡ್ತಿರುವ ಆರೋಪಗಳ ಪೈಕಿ ಒಂದು ಸಾಬೀತಾದರೂ ನಾನು ನೇಣು ಹಾಕಿಕೊಳ್ತೇನೆ ಅಂತ ಸವಾಲು ಹಾಕಿದ್ದಾರೆ. ಈ ಮಧ್ಯೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕುಸ್ತಿಪಟುಗಳನ್ನು ಬೆಂಬಲಿಸಿ ರ್ಯಾಲಿ ಮಾಡಿದ್ರು. ಹಜ್ರಾ ಮೋರ್ನಿಂದ ರವೀಂದ್ರ ಸದನ್ವರೆಗೆ ರ್ಯಾಲಿಯನ್ನ ನಡೆಸಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆ ಸುರಿದಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಬಿರುಗಾಳಿ ಸಹಿತ ಮಳೆಗೆ 5ಕ್ಕೂ ಹೆಚ್ಚು ಮನೆಯ ಮೇಲ್ಛಾವಣಿಗಳೇ ಹಾರಿ ಹೋಗಿದೆ. ಮರಗಳು, ವಿದ್ಯುತ್ ಕಂಬಗಳು ಧರೆಗುರುಳಿವೆ. ಮಳೆ ಅವಾಂತರದಿಂದ ಯಾದಗಿರಿಯ ಯರಗೋಳ ತಾವರ ನಾಯಕ ತಾಂಡದಲ್ಲಿ ಜನ ಕಂಗಾಲಾಗಿದ್ದಾರೆ. ಯರಗೋಳದಲ್ಲಿ ವಿದ್ಯುತ್ ಕಂಬ, ಮರಗಳು ಧರೆಗುರುಳಿವೆ. ಶಿವಮೊಗ್ಗದಲ್ಲಿ ಅಕಾಲಿಕ ಮಳೆಯಿಂದಾಗಿ ಚಂದ್ರಗುತ್ತಿ ಬಳಿಯ ಅಂಕುರವಳ್ಳಿ ಗ್ರಾಮದಲ್ಲಿ ಹಲವು ಮರಗಳು ಧರೆಗುರುಳಿವೆ. ಮರಗಳು ಬಿದ್ದ ಪರಿಣಾಮ ಮನೆ ಹಾಗೂ ಕಾರು, ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. 2 ಮನೆ, 1 ಕಾರು ಸಂಪೂರ್ಣ ಜಖಮಾಗಿದೆ. ಇನ್ನು ಅಂಕುರವಳ್ಳಿಯಿಂದ ಜೋಳದ ಕೊಪ್ಪದವರೆಗೂ ಹಲವು ಮರಗಳು ಧರೆಗುರುಳಿದ್ವು.
ರಾಯಚೂರಲ್ಲಿ ಗುಡುಗು ಮಿಂಚು ಸಹಿತ ಭಾರಿ ಮಳೆಯಾಗಿದ್ದು, ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಮಳೆ ನೀರು ನುಗ್ಗಿ ಲಕ್ಷಾಂತರ ರೂಪಾಯಿಯ ಭತ್ತದ ಬೆಳೆ ಒದ್ದೆಯಾಗಿದೆ. ಇದರಿಂದ ರೈತರು ಕಣ್ಣೀರಿಟ್ಟಿದ್ದಾರೆ. ಇನ್ನು ಮಳೆ ಅಬ್ಬರಕ್ಕೆ ನಗರದ ಹಲವು ಕಡೆ ವಿದ್ಯುತ್ ವ್ಯತ್ಯಯವಾಗಿ ಜನಜೀವನ ಅಸ್ತವ್ಯಸ್ತವಾಗಿತ್ತು. ದಾವಣಗೆರೆ ಜಿಲ್ಲೆಯ ಹಲವು ಕಡೆ ಭಾರಿ ಮಳೆಯಾಗ್ತಿದೆ. ಚನ್ನಗಿರಿಯ ಜೋಳದಾಳ ಗ್ರಾಮದಲ್ಲಿ ಸಿಡಿಲು ಬಡಿದು 2 ತೆಂಗಿನ ಮರಗಳು ಹೊತ್ತಿ ಉರಿದಿವೆ. ತೆಂಗಿನ ಮರದ ಬಳಿ ಇದ್ದ ಮನೆಯವರು ಬಚಾವಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ರೈತನೋರ್ವನ ಮದುವೆ ಮೆರವಣಿಗೆ ಚಕ್ಕಡಿಯಲ್ಲಿ ನಡೆದಿರುವುದು ವಿಶೇಷವಾಗಿದೆ. ಹುಬ್ಬಳ್ಳಿ ತಾಲೂಕಿನ ಬ್ಯಾಹಟ್ಟಿಯಲ್ಲಿ ವಿಶೇಷವಾದ ಮದುವೆ ದಿಬ್ಬಣ ಹೊರಟಿತ್ತು. ಮದುವೆ ಆದ್ಮೇಲೆ ಡಿಜೆ ಡಾನ್ಸ್ ಕಾಮನ್. ಆಡಂಬರದ ಮಧ್ಯೆ ಮರೆತು ಹೋದ ಸಾಂಪ್ರದಾಯಿಕ ಶೈಲಿಯನ್ನ ಪ್ರವೀಣ್ ಗದಗ ಜಿಲ್ಲೆಯ ವಿದ್ಯಾ ಮದುವೆ ನೆನಪಿಸಿದೆ. ಚಕ್ಕಡಿಗೆ ಲೈಟ್ಗಳಿಂದ ಅಲಂಕರಿಸಿ ಎತ್ತುಗಳ ಬಂಡಿಯ ಮೇಲೆ ಊರಿನ ತುಂಬೆಲ್ಲ ಮೆರವಣಿಗೆ ಮಾಡಲಾಯಿತು. ಕರ್ನಾಟಕ ಹೈಕೋರ್ಟ್ ನ್ಯಾಯಮೂರ್ತಿ ಬಿ ವೀರಪ್ಪ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಲ್ಲಿ ಕಾರ್ಯಕ್ರಮ ನಡೆಯಿತು. ಬಿ ವೀರಪ್ಪ ಅವರನ್ನ CM Siddaramaiah, DCM DK Shivakumar Mysuru ಪೇಟ ತೋರಿಸಿ ಕಂಚಿನ ವೆಂಕಟೇಶ್ವರ ಮೂರ್ತಿ ಕೊಟ್ಟು ಸನ್ಮಾನ ಮಾಡಿದ್ರು. ಇದೇ ವೇಳೆ ಮಾತಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ನಿಮ್ಮ ಭಾಷೆಯಲ್ಲಿ ನನ್ನನ್ನ ಅಕ್ಯೂಸ್ ಅಂತಿರೋ, ಆರೋಪಿ ಅಂತಿರೋ, ಏನು ಅಂತಿರೋ ಗೊತ್ತಿಲ್ಲ. ವಕೀಲರ ರಕ್ಷಣಾ ಕಾಯ್ದೆ ಜಾರಿಗೆ ನಮ್ಮ ಸರ್ಕಾರ ಪ್ರಯತ್ನ ಮಾಡುತ್ತೆ. ನಮಗೂ ಸ್ವಲ್ಪ ಬೆಂಬಲ ಕೊಡಿ, ನಮ್ಮಿಂದ ಸಹಾಯ ಪಡೆದು ನಮ್ಮ ವಿರುದ್ಧವೇ ಕಪ್ಪು ಬಾವುಟ ಹಿಡಿಬೇಡಿ ಅಂತ ಹೇಳಿದ್ರು.
This will not be flown from the seat of justice ಅಂತೇಳಿ ನಾನು ನಂಬಿಕೆ ಇಟ್ಕೊಂಡು ಒಬ್ಬ ಪ್ರಜಾಪ್ರತಿನಿಧಿಯಾಗಿ, ಜೊತೆಗೆ ಒಬ್ಬ ಕಕ್ಷಿದಾರ ಅಂತಿರೋ, ಅಕ್ಯೂಸ್ಡ್ ಅಂತಿರೋ, ಏನೋ ನನಗೆ ಕರಿತಿರೋ, ಸೊ ನಾವೆಲ್ಲ ನಿಮ್ಮಿಂದ ನ್ಯಾಯನ್ನ ಒದಗ್ತದೆ ಅಂತೇಳಿ ನಂಬಿಕೊಂಡು ನಾವೆಲ್ಲ ಬದುಕ್ತಾ ಇದ್ದೇವೆ.
ಈಗ ಇನ್ಫ್ರಾ ಮಾರ್ಕೆಟ್ ಅರ್ಪಿಸುವ ರಾಜ್ಯದ ನಾನಾ ಭಾಗಗಳ ವೆದರ್ ರಿಪೋರ್ಟ್ ನೋಡೋಣ.